ಸ್ನೇಹಿತರೆ ನಮಸ್ಕಾರ. ಇದೊಂದು ವಿಚಿತ್ರವಾದಂಥ ಕತೆ. ಎಲ್ಲರೂ ಕೂಡ ಲವ್ ಮಾಡೋದು ಅಥವಾ ಪ್ರೀತಿಸೋದು ಯಾಕೆ ಹೇಳಿ? ಮದುವೆ ಆಗಬೇಕು, ಸಂಸಾರವನ್ನು ನಡೆಸಬೇಕು, ಸಂಸಾರವನ್ನು ಸಾಗಿಸಬೇಕು, ನಾವು ಪ್ರೀತಿ ಮಾಡೋರ ಜೊತೆಗೆ ಸುಖವಾಗಿ ಸಮೃದ್ಧಿಯಾಗಿ ಜೀವನವನ್ನು ಸಾಗಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಇಲ್ಲೊಂದು ಜೋಡಿ ಇದೇ ರೀತಿ ಪ್ರೀತಿಸಿ ಮದುವೆಯಾಗಿ ಇನ್ನೇನು ಸಂಸಾರವನ್ನು ಶುರು ಮಾಡಬೇಕು ಅನ್ನುವಂಥ ಹಂತದಲ್ಲಿ ಇರುವಾಗಲೇ, ಫಸ್ಟ್ ನೈಟ್ನಲ್ಲಿ ಇರುವಂಥ ಸಂದರ್ಭದಲ್ಲೇ ಜೀವವನ್ನು ಬಿಟ್ಟಿದ್ದಾರೆ. ಪರಸ್ಪರ ಹೊಡೆದಾಡಿಕೊಂಡು, ಅದು ಕೂಡ ಮಚ್ಚಿನಿಂದ ಹೊಡೆದಾಡಿಕೊಂಡು ಜೀವವನ್ನು ಬಿಟ್ಟಿರುವಂಥ ಘಟನೆ ನಡೆದಿದೆ. ಮೊದಲಿಗೆ ಪತ್ನಿ ಜೀವವನ್ನು ಬಿಟ್ಟರೆ ನಂತರ ಪತಿಯು ಕೂಡ ಜೀವವನ್ನು ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ಇಷ್ಟು ಕಾಲ ಒಂದು ಸುಮಾರು ಒಂದು 2-3 ವರ್ಷಗಳ ಕಾಲ ಪ್ರೀತಿಸಿ ನಂತರ ಮದುವೆಯನ್ನು ಕೂಡ ಮಾಡಿಕೊಂಡು ಮದುವೆಯು ಆಗಿ ಈ ಸಂಸಾರವನ್ನು ಸಾಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಹೊಸ ಜೀವನವನ್ನು ಶುರು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಲಿಡುವಂಥ ಹಂತದಲ್ಲೇ ಇಂಥದ್ದೊಂದು ಘೋರ ದುರಂತ ಇವರ ಬಾಳಲ್ಲಿ ನಡೆದಿದ್ಯಾಕೆ? ಆ ನಟ್ಟ ನಡು ರಾತ್ರಿ ಆ ಇಬ್ಬರ ನಡುವೆ ಆಗಿದ್ದೇನು? ಇಲ್ಲಿ ಕುಟುಂಬಸ್ಥರ ಅನುಮಾನಗಳೇನು? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಲ್ಲಿ ಸಾಕಷ್ಟು ಅನುಮಾನಗಳು ಅಥವಾ ಸಾಕಷ್ಟು ಸಂಸಾರಗಳು, ಸಾಕಷ್ಟು ಈ ದಾಂಪತ್ಯಗಳು ಮುರಿದು ಬೀಳೋದು ಎಲ್ಲಿ ಅಂತ ಹೇಳಿದ್ರೆ ಈ ಮದುವೆ ಆದ ನಂತರದ ಒಂದು ಜೀವನ ಸಾಗಿಸುವಂಥ ಹಂತದಲ್ಲಿ. ಈ ಹಿಂದೆ ದಾಂಪತ್ಯ ಅನ್ನೋದು ಎಷ್ಟು ಗಟ್ಟಿಯಾಗಿತ್ತು ಅನ್ನೋದಕ್ಕೆ ನಮ್ಮ ತಂದೆ ತಾಯಿಗಳು, ನಮ್ಮ ಅಜ್ಜ ಅಜ್ಜಂದಿರೇ ಸಾಕ್ಷಿ. ಆದರೆ ಇವತ್ತಿಗೆ ಈ ದಾಂಪತ್ಯ ಅಥವಾ ಮದುವೆ ಅನ್ನೋದು ಎಂತಹ ಒಂದು ಚಿಕ್ಕ ವಸ್ತುವಾಗಿ ಹೋಗಿದೆ ಅಥವಾ ಸ್ಫಟಿಕದಂತೆ ಆಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಲ್ತಾ ಇರುವಂಥದ್ದು ದಿನನಿತ್ಯವೂ ಕೂಡ ದಾಖಲಾಗ್ತಿರುವಂತಹ ಡಿವೋರ್ಸ್ ಕೇಸ್ಗಳಿರ್ಬೋದು, ಗಂಡ ಹೆಂಡತಿಯ ಜಗಳ ಇರ್ಬೋದು, ಅಥವಾ ಹತ್ಯೆ ಅನ್ನುವಂತಹ ಭೀಕರವಾದಂಥ ಮನಸ್ಥಿತಿ ಇರ್ಬೋದು. ಹೌದು, ಆ ರೀತಿ ಆಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಜೀವನ ಸಾಕ್ತಿರುವಂತಹ ರೀತಿ. ನಾವು ಕಂಪ್ಲೀಟ್ ಆಗಿ ಯಾಂತ್ರಿಕವಾಗ್ತಿದ್ದೇವೆ. ಸ್ಪೀಡ್ ಲೈಫ್ಗೆ ಹಿಂದೆ ಬಿದ್ದು ನಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕೆ ಸಾಕ್ಷಿಯಾಗಿ ಈಗ ಕೋಲಾರದಲ್ಲಿ ಒಂದು ಘಟನೆ ನಡೆದಿದೆ. ಕೋಲಾರದಲ್ಲಿ ನಡೆದಿರುವಂಥ ಈ ಘಟನೆ ಇಡೀ ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಕಾರಣ, ಮದುವೆಯಾಗಿ ಇನ್ನೇನು ಫಸ್ಟ್ ನೈಟ್ ಮಾಡಿಕೊಳ್ಬೇಕು ಅನ್ನುವಂಥ ಹಂತದಲ್ಲಿದ್ದಂಥ ದಂಪತಿ ಪರಸ್ಪರ ಹೊಡೆದಾಡಿಕೊಂಡು ಜೀವವನ್ನೇ ಬಿಟ್ಟಿರುವಂತಹ ಘೋರ ದುರಂತ. ಅದು ಕೂಡ ಗಂಡ ಹೆಂಡತಿ ಇಬ್ರು ಕೂಡ ಇಹಲೋಕವನ್ನ ಬಿಟ್ಟು ತೆರಳಿರುವಂತಹ ಒಂದು ಘೋರ ದುರಂತ ನಡೆದಿದೆ. ಎರಡೂ ಕುಟುಂಬಗಳು ಇವತ್ತು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಮದುವೆಯ ಖುಷಿ ಕ್ಷಣ ಮಾತ್ರದಲ್ಲಿ ಮಾಸಿ ಹೋಗಿದೆ. ಹಾಗಾದ್ರೆ ಏನಿದು ಘಟನೆ? ಇದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಆಗಿದ್ರು ಕೂಡ ಇಂಥದ್ದೊಂದು ಘೋರ ದುರಂತ ನಡೆದಿದ್ಯಾಕೆ? ಇವೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಬನ್ನಿ ನೋಡಿ. ಕೋಲಾರದಲ್ಲಿ ಮೊನ್ನೆ ಒಂದು ಮದುವೆ ಆಗುತ್ತೆ. ಆ ಮದುವೆಯನ್ನ ಸಾಕಷ್ಟು ಜನ ನೋಡಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾಕೆ ಇವರಿಬ್ರು ಕೂಡ ಪ್ರೀತಿಸಿ ಮದುವೆ ಆದವರು, ತುಂಬ ಸಿಂಪಲ್ ಆಗಿ ಮದುವೆ ಆಗಿದ್ದಾರೆ. ಬಟ್ ಪ್ರೀತಿಸ್ತಾ ಇದ್ರು. ಪ್ರೀತಿಸಿ ಎರಡೂ ಕುಟುಂಬವನ್ನು ಕೂಡ ಒಪ್ಪಿಸಿ ಮದುವೆಯನ್ನ ಆಗಿದ್ದಾರೆ.
ಅವನ ಹೆಸರು ನವೀನ್ ಅಂತೇಳಿ, ವಯಸ್ಸು 28 ವರ್ಷ, KGF ತಾಲೂಕಿನ ಚಂಬರಸನಹಳ್ಳಿ ಗ್ರಾಮದವನು. ನಿಜಕ್ಕೂ ಇವನಿಗೆ ಮದುವೆ ವಯಸ್ಸೇ. ಇವನಿಗೆ ಯಾವುದೇ ಲವ್ ಆಗಿಲ್ಲ ಅಂತೇನಲ್ಲ. ಹಾಗಾಗಿ ಮನೆಯವರೇ ಸೇರಿ ಹುಡುಗಿಯನ್ನು ಹುಡ್ಕೋಕೆ ಶುರು ಮಾಡ್ತಾರೆ. ಅಂದಾಜು 4-5 ತಿಂಗಳುಗಳ ಕಾಲ ಆಂಧ್ರ ಪ್ರದೇಶದ ಬೈನಪಲ್ಲಿ ಗ್ರಾಮಕ್ಕೆ ವಧು ನೋಡೋದಕ್ಕೆಂತಾನೆ ಮನೆಯವರೆಲ್ಲ ಹೋಗ್ತಾರೆ. ಆಗ್ಲೇ ಈ ವಿನಯ್ ಈ ಹುಡುಗಿಯನ್ನ ಮೀಟ್ ಮಾಡೋದು. ಆಕೆ ಹೆಸರೇ ಲಿಖಿತಾ ಶ್ರೀ ಅಂತ ಹೇಳ್ಬಿಟ್ಟು, ವಯಸ್ಸು ಜಸ್ಟ್ 19 ವರ್ಷ. ನೋಡೋಕೆ ಈಡು ಜೋಡಿ ಚೆನ್ನಾಗೇ ಇತ್ತು. ಇವತ್ತಿನ ಕಾಲದಲ್ಲಿ 10 ವರ್ಷ ಗ್ಯಾಪ್ ಅಂದ್ರೆ ಹುಡುಗಿರು ನಾವು ಮದುವೆ ಆಗೋದೇ ಇಲ್ಲ ಅಂತೇಳಿ ಹೇಳ್ತಾರೆ. ನಾನು ಮದುವೆ ಆಗೋದಿದ್ರೂ ಪರವಾಗಿಲ್ಲ, 10 ವರ್ಷ ಗ್ಯಾಪ್ ಇರೋ ಹುಡುಗ ನನಗೆ ಬೇಕಾಗಿಲ್ಲ ಅಂತಾರೆ. ಅದಕ್ಕಿಂತಲೂ ಮುಖ್ಯವಾಗಿ ಓದೋ ವಯಸ್ಸಿನಲ್ಲಿ ಮೊದಲೇ ಮದುವೆಗೆ ಒಪ್ಪೋದಂತೂ ಇಲ್ವೇ ಇಲ್ಲ. ಇಲ್ಲಿ ಹಾಗೇ ಆಗಿದೆ. ಸೆಕೆಂಡ್ PUC ಓದ್ತಿದ್ದಂಥ ಲಿಖಿತಾ ಕೇಸ್ನಲ್ಲಿ ಎಲ್ಲವೂ ಕೂಡ ಉಲ್ಟಾಗಿದೆ. ಬಹುಶಃ ಮನೆಯವರ ಒತ್ತಡವೇನೋ ಗೊತ್ತಿಲ್ಲ. ಅದೇಕೋ ಏನೋ ನವೀನ್ಗೆ ಈ ಹುಡುಗಿ ಸಿಕ್ಕಾಬಟ್ಟೆ ಇಷ್ಟ. ಅದ್ಯಾಕೋ ಏನೋ ನವೀನ್ಗೆ ಈ ಹುಡುಗಿ ಸಿಕ್ಕಾಬಟ್ಟೆ ಇಷ್ಟವಾಗಿ ಬಿಡ್ತಾಳೆ. ಲಿಖಿತಗೂ ಕೂಡ ಹುಡುಗ ಇಷ್ಟವಾಗಿ ಬಿಡ್ತಾನೆ. ಆದರೆ ಇಬ್ಬರ ಮನೆಯವ್ರಿಗೆ ಮಾತ್ರ ಬಿಲ್ಕುಲ್ ಇಷ್ಟ ಇರೋದಿಲ್ಲ. ಮುಖ್ಯವಾಗಿ ಹುಡುಗಿ ಮನೆಯವರಿಗಂತೂ ಈ ಹುಡುಗ ಬೇಡವೇ ಬೇಡ ಅನ್ನುವಂತಹ ನಿರ್ಧಾರ ಇರುತ್ತೆ. ಹಾಗಾಗಿ ಈ ಸಂಬಂಧ ಕೂಡಿ ಬರೋದಿಲ್ಲ, ನೀವು ನವೀನ್ ಮತ್ತು ಲಿಖಿತಗೆ ಸ್ವಲ್ಪ ಬೇಜಾರಾದರೂ ಪರವಾಗಿಲ್ಲ, ನೀವು ಬೇರೆ ಹುಡುಗಿಯನ್ನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನವೀನ್ಗೆ ಅಥವಾ ನವೀನ್ ಪೋಷಕರಿಗೆ ಹೇಳಿಬಿಡ್ತಾರೆ. ಬಟ್ ಇದು ಈ ಇಬ್ಬರಿಗೂ ಕೂಡ ಬೇಜಾರಾಗುತ್ತೆ. ದೊಡ್ಡೋರು ಒಪ್ಪಿದ್ರೆ ಮಾತ್ರ ಮದುವೆ ಆಗೋ ಕಾಲವಲ್ಲ ಇದು. ಜೋಡಿಗಳು ಒಪ್ಪಿದ್ರೆ ಮಾತ್ರ ಮದುವೆ. ಸೊ that ಅದೇಗೋ ಏನೋ ಇಬ್ಬರ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗಿಬಿಟ್ಟಿದೆ. ಇಬ್ಬರ ನಡುವೆ ಸ್ನೇಹ ಬೆಸೆದು ಆ ಸ್ನೇಹ ಪ್ರೇಮವಾಗಿಯೂ ಕೂಡ ಕನ್ವರ್ಟ್ ಆಗಿಬಿಟ್ಟಿದೆ. ಇಬ್ಬರ ನಡುವೆ ಪ್ರೇಮಾಂಕುರವಾಗಿರೋದು ಖಂಡಿತ ಸತ್ಯ. ಹಾಗಾಗಿ ಇಬ್ಬರ ಮಧ್ಯೆ ಬಿಟ್ಟಿರಲಾದಷ್ಟು ಬಂಧ ಗಟ್ಟಿಯಾಗಿದೆ. ಈ ವಿಚಾರ ಮನೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ನವೀನಂತೂ ನಾನು ಮದುವೆ ಆದರೆ ಈ ಹುಡುಗಿಯನ್ನೇ ಮದುವೆ ಆಗೋದು ಅಂತ ಹೇಳಿ ಹೇಳಿಬಿಡ್ತಾನೆ. ಹೀಗಾಗಿ ವಿಧಿ ಇಲ್ಲದೆ ಇವರ ಮನೆಯವರು ಮತ್ತೆ ಹುಡುಗಿಯ ಮನೆಗೆ ಹೋಗಿ ಹುಡುಗಿಯ ಜೊತೆಗೆ ಮಾತುಕತೆಯನ್ನು ನಡೆಸಿ, ಹುಡುಗಿ ಮನೆಯವರ ಜೊತೆಗೆ ಮಾತುಕತೆಯನ್ನು ನಡೆಸಿ ಹೇಗೋ ಮದುವೆಯನ್ನು ಮಾಡಿಬಿಡ್ತಾರೆ. ಒಪ್ಪಿಸಿ ಮದುವೆಯೇನೋ ಆಗುತ್ತೆ. ಇಂಟ್ರೆಸ್ಟಿಂಗ್ ಅಂದರೆ ಹುಡುಗಿಗೆ ತಾಳಿ ಮತ್ತು ಕಾಲುಂಗುರವನ್ನು ಸ್ವತಃ ನವೀನೇ ತರ್ತಾನೆ. ನವೀನ್ನ ಸಂಬಂಧಿಕರ ಮನೆಯಲ್ಲಿ ದೇವರ ಪೂಜೆ ಫೋಟೋ ಮುಂದೆ ತಾಳಿ ಕಟ್ಟಲಾಗಿದೆ. ನವೀನ್ ಸಂಬಂಧಿಕರ ಮನೆಯಲ್ಲಿಯೇ ಎಲ್ಲವೂ ಕೂಡ ನಡೆದು ಬಿಟ್ಟಿದೆ. ಅಂದರೆ ಇವರೆಲ್ಲರೋ ಛತ್ರದಲ್ಲೋ ಅಥವಾ ಇನ್ನೊಂದು ಕಡೆಯೋ ಮತ್ತೊಂದು ಕಡೆ ಮದುವೆ ಆಗಲಿಲ್ಲ. ಅಲ್ಲೇ ಸಿಂಪಲ್ ಆಗಿ ಅವರ ಸಂಬಂಧಿಕರ ಮನೆಯ ದೇವಸ್ಥಾನದ ಅಥವಾ ದೇವರ ಫೋಟೋ ಮುಂದೆನೆ ಇಬ್ಬರು ಕೂಡ ತಾಳಿಯನ್ನು ಕಟ್ಟಿಬಿಟ್ಟಿದ್ದಾರೆ. ಮದುವೆಯಲ್ಲಿ ಎರಡು ಕುಟುಂಬದವರು ಕೂಡ ಸಾಕ್ಷಿ ಆಗಿರ್ತಾರೆ. ಆದರೂ ಒಮ್ಮತದ ಮದುವೆ ಅನ್ನೋದಕ್ಕೆ ನಿಜಕ್ಕೂ ಕೂಡ ಸದ್ಯದ ಮಟ್ಟಿಗೆ ಯಾವುದೇ ಸಾಕ್ಷಿಗಳಿಲ್ಲ. ಇದ್ದಿದ್ರೆ ಇಂಥದ್ದೊಂದು ದುರಂತ ನಡೀತಿರ್ಲಿಲ್ಲ ಅಂತನೂ ಅನ್ಕೊಳ್ಳಿ. ಅಂದಹಾಗೆ ಬೆಳಬೆಳಗ್ಗೆ ಸಂಬಂಧಿಕರೆಲ್ಲ ಸೇರ್ಕೊಂಡು ಮದುವೆಯನ್ನು ಮಾಡಿಸ್ತಾರೆ. ಅದಾದ ನಂತರ ಇಬ್ಬರನ್ನು ಕರ್ಕೊಂಡು ಹೋಗಿ ಊಟ ಉಪಚಾರ ಮಾಡಿಸ್ತಾರೆ. ಸಂಜೆ ಇಬ್ಬರ ಫಸ್ಟ್ ನೈಟ್ಗೂ ಅರೇಂಜ್ಮೆಂಟನ್ನು ಮಾಡ್ತಾರೆ. ಅದು ನವೀನ ಚಿಕ್ಕಮ್ಮನ ಮನೆಯಲ್ಲಿ. ಸಂಜೆ ಟೀಯನ್ನು ಕೂಡ ಕುಡಿತಾರೆ ಆ ನವಜೋಡಿ. ನಂತರ ರೂಮಿಗೆ ಸೇರಿಕೊಳ್ತಾರೆ ಅಷ್ಟೆ.
ಕೆಲವೇ ನಿಮಿಷಗಳಲ್ಲಿ ರೂಮಿನಿಂದ ಕಿರುಚುವ ಸದ್ದು ಕೇಳುತ್ತೆ. ಏನೋ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಸಂಬಂಧಿಕರು ಹೋದಾಗ ಇಬ್ರು ರಕ್ತದ ಮಡುವಿನಲ್ಲಿ ಬಿದ್ದಿರೋದು ಗೊತ್ತಾಗುತ್ತೆ. ಕೂಡಲೇ ಇಬ್ಬರನ್ನು ಕೂಡ ಕೆಜಿಎಫ್ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆದರೆ ತೀವ್ರ ತೀವ್ರ ರಕ್ತಸ್ರಾವದಿಂದ ಲಿಖಿತಶ್ರೀ ಬುಧವಾರ ಸಂಜೆಯೇ ಜೀವವನ್ನು ಬಿಡ್ತಾಳೆ. ವೈದ್ಯರು ನವೀನ್ಗೆ ಚಿಕಿತ್ಸೆಯನ್ನು ಮುಂದುವರಿಸ್ತಾರೆ. ದುರಾದೃಷ್ಟವಶಾತ್ ಈ ಚಿಕಿತ್ಸೆ ಫಲಕಾರಿಯಾಗಿದೆ. ನವೀನ್ ಮತ್ತೆ ಗುರುವಾರ ಬೆಳಿಗ್ಗೆ ಆತನು ಕೂಡ ಜೀವವನ್ನು ಬಿಡ್ತಾನೆ. ನಿಜಕ್ಕೂ ಕೂಡ ಇದು ಊಹಿಸಿಕೊಳ್ಳೋದಕ್ಕೆ ಅಸಾಧ್ಯವಾಗದೇ ಇರುವಂತಹ ಒಂದು ಘಟನೆ. ಇಷ್ಟೆಲ್ಲ ಒದ್ದಾಡಿಕೊಂಡು ಮದುವೆ ಆದವನು ಹೀಗೆ ಯಾಕೆ ಜೀವವನ್ನು ಬಿಟ್ಟ, ಯಾಕೆ ಆಕೆಯ ಮೇಲೆ ಹಲ್ಲೆ ಮಾಡ್ದ, ಅದು ಕೂಡ ಇವರಿಗೆ ಮಚ್ಚು ಎಲ್ಲಿಂದ ಸಿಕ್ತು, ಹೀಗೆ ಸಾಲು ಸಾಲು ಪ್ರಶ್ನೆಗಳು ಇವತ್ತಿಗೆ ಈ ಪ್ರಕರಣದ ಹಿಂದೆ ಮೂಡ್ತಾನೆ ಇದ್ದಾವೆ. ಲಿಖಿತಶ್ರೀ ಮತ್ತು ನವೀನ್ ಒಬ್ಬರನ್ನೊಬ್ಬರು ಇಷ್ಟಪಟ್ಟೆ ಮದುವೆ ಆಗಿದ್ರು. ಲಿಖಿತಾಳನ್ನೇ ಹೆಂಡತಿಯಾಗಿ ಪಡಿಬೇಕು ಅಂತ ಹೇಳ್ಬಿಟ್ಟು ಒಂದೇ ದಿನದಲ್ಲಿ ನವೀನ್ ಲಿಖಿತಾಗೆ ತಾಳಿ ಕಟ್ಟಿಬಿಟ್ಟಿದ್ದ. ಆತುರ ಆತುರದಿಂದನೇ ಎರಡು ಕುಟುಂಬದ ಸಮ್ಮುಖದಲ್ಲೇ ಈ ಮದುವೆ ನಡೆದು ಹೋಗಿತ್ತು. ಈ ಆತುರವೇ ಇಬ್ಬರ ಈ ದುರಂತ ಅಂತ್ಯಕ್ಕೆ ಕಾರಣವಾಯ್ತಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಯಾಕಂದ್ರೆ ನವೀನ್ ಲಿಖಿತಾಳನ್ನ ಮದುವೆ ಆಗ್ಬೇಕು ಅಂತೇಳಿ ಏಕೆ ಆಕೆ ನಿರ್ಧಾರ ಮಾಡಿ ಬುಧವಾರ ಲಿಖಿತಾಳನ್ನ ತಾಳಿ ಕಟ್ಟಿಯೇ ಬಿಟ್ಟಿದ್ದ. ಇಬ್ಬರ ಮಧ್ಯೆ ಕೊಂಚ ಅಸಮಾಧಾನವೂ ಇತ್ತು ಅನ್ನೋದು ತಿಳಿದು ಬಂದಿರುವಂಥ ಮಾಹಿತಿ ಈಗ. ಯಾಕಂದ್ರೆ ಒಂದು ಮದುವೆ ಬಗ್ಗೆ ಪೋಷಕರು ನೂರಾರು ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಮಗಳನ್ನ ತುಂಬಾ ಚೆನ್ನಾಗಿ ಗಂಡನ ಮನೆಗೆ ಕಳಿಸಿಕೊಡ್ಬೇಕು ಅಂತೇಳಿ ಆಸೆಯನ್ನು ಹೊಂದಿರ್ತಾರೆ. ಆದ್ರೆ ಲಿಖಿತಾಳ ವಿಚಾರದಲ್ಲಿ ಅದು ಆಗಿರಲಿಲ್ಲ. ನವೀನ್ ಮಾಡಿದಂತಹ ಆತುರದಿಂದ ಸೂರ್ಯ ಮೂಡುವ ಮೊದಲೇ ಎಲ್ಲವೂ ಕೂಡ ಮುಗಿದು ಹೋಗಿತ್ತು. ಇದೇ ವಿಚಾರ ನವೀನ್ ಮತ್ತು ಲಿಖಿತಾಳ ನಡುವೆ ಜಗಳಕ್ಕೂ ಕೂಡ ಕಾರಣವಾಗಿತ್ತಂತೆ. ಬೆಳಗ್ಗೆ ಮದುವೆಯಾಗಿ ಸಂಜೆ 5 ಗಂಟೆಗೆ ಮನೆಗೆ ಬಂದಿದ್ದಂಥ ನವೀನ್ ಮತ್ತು ಲಿಖಿತಾ ಚಿಕ್ಕಮ್ಮನ ಮನೆಯಲ್ಲಿಯೇ ಟೀ ಕುಡಿದು ರೂಮ್ಸ್ ಅನ್ನು ಸೇರ್ತಾರೆ. ಹೊರಗಡೆ ಇದ್ದವರು ನವ ಜೋಡಿಗಳು ಸ್ವಲ್ಪ ಟೈಮ್ ಕಳೆಯಲಿ ಬಿಡಿ ಅಂತಲೂ ಕೂಡ ಅಂದ್ಕೊಂಡಿದ್ರು. ಆದರೆ ಕೆಲ ನಿಮಿಷಗಳಲ್ಲೇ ಕೋಣೆಯ ಒಳಗೆ ನೆತ್ತರ ಓಕುಳಿ ಹರಿದುದು ಮಾತ್ರ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ. ಇಬ್ಬರ ದೇಹಗಳು ಕೂಡ ರಕ್ತಸಿಕ್ತವಾಗಿದ್ದವು. ಇಬ್ಬರ ನಡುವೆ ಮದುವೆ ವಿಚಾರಕ್ಕೆ ಮಾತುಕತೆ ನಡೆದಿದೆಯಂತೆ. ಇಷ್ಟೊಂದು ಆತುರ ಆತುರವಾಗಿ ಮದುವೆ ನಡೆದಿರೋದಕ್ಕೆ ಇಬ್ಬರ ನಡುವೆ ಮಾತುಕತೆ ನಡೆದಿದೆ. ಬಳಿಕ ಒಬ್ಬರಿಗೊಬ್ಬರು ಮಚ್ಚು ಬೀಳಿಸಿಕೊಂಡು ಕೋಣೆ ತುಂಬಾ ರಕ್ತವನ್ನು ಹರಿಸಿದ್ದಾರೆ. ಆದರೆ ಈ ಘಟನೆ ಇದೇ ಕಾರಣದಿಂದ ಅಂತಲೇ ಹೇಳೋದಕ್ಕೆ ಸದ್ಯಕ್ಕಂತೂ ಸಾಧ್ಯ ಆಗ್ತಿಲ್ಲ. ಪೊಲೀಸರು ಹೇಳೋದು ಇಲ್ಲಿ ಒಂದು ಆಯಾಮ, ಆದ್ರೆ ಮನೆಯವರು ಹೇಳೋದು ಮತ್ತೊಂದು ಆಯಾಮ. ಈಗ ಮೊದಲಿಗೆ ಪೊಲೀಸರ ಆಯಾಮ ಏನು ಅಂತೇಳಿ ಕೇಳಿದ್ರೆ, ಪೊಲೀಸರು ಹೇಳೋದು ಮೊದಲಿಗೆ ಲಿಖಿತಶ್ರೀಗೆ ಹಲ್ಲೆ ಆಗಿದೆ. ಆಕೆಯ ಹಲ್ಲೆ ಮತ್ತು ಆಕೆಯ ಜೀವ ಹೋಗುವಂತ ಸ್ಥಿತಿಯನ್ನು ಕಂಡಂತ ಈತ ಇನ್ನು ನಾನು ಕೂಡ ಬದುಕಿದ್ದು ಪ್ರಯೋಜನ ಇಲ್ಲ, ಕಾನೂನಿನಲ್ಲಿ ನನಗೂ ಕೂಡ ಶಿಕ್ಷೆ ಆಗುತ್ತೆ ಅನ್ನೋದು ಫಿಕ್ಸ್ ಆಗ್ತದೆ. ಸೊ that ಆತನು ಕೂಡ ಜೀವವನ್ನು ತೆಗೆದುಕೊಳ್ತಾನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಟ್ ಇಲ್ಲಿ ಮನೆಯವರು ಮಾತ್ರ ಬೇರೆಯದ್ದೇ ಮಾತುಗಳನ್ನು ಹೇಳ್ತಿದ್ದಾರೆ. ಈ ಮದುವೆ ಕುಟುಂಬಸ್ಥರು ಒಲ್ಲದ ಮನಸ್ಸಿನಿಂದ ಮಾಡಿದಂಥ ಮದುವೆ, ಸೊ that ಇಲ್ಲಿ ಬೇರೆ ಯಾರಾದರೂ ಬಂದು ಈ ರೀತಿ ಮಾಡಿರಬಹುದು ಅನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಹೇಳಿದ್ರೆ ಅದನ್ನು ಅಲ್ಲಗಳೆಯುವಂತೇನೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಚಾನ್ಸಸ್ ಇದೆ.
ಮದುವೆ ಆದ ದಿನವೇ ಜಗಳ ಮಾಡಿಕೊಂಡು, ಅದು ಕೂಡ ಪ್ರೀತಿಸಿದವರು ಮದುವೆ ಆಗಿ ಜಗಳ ಮಾಡಿಕೊಂಡು ಈ ರೀತಿಯಾದಂಥ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಬಟ್ ಪೊಲೀಸರು ಈ ಬಗ್ಗೆ ತನಿಖೆಯನ್ನು ಮಾಡಬೇಕು. ಇನ್ನು ಪೊಲೀಸರು ಈ ಬಗ್ಗೆ ಈಗಾಗಲೇ ತನಿಖೆಯನ್ನು ಶುರು ಮಾಡಿ ಆಗಿದೆ. ಹೊರಗಿನವರು ಯಾರಾದರೂ ಬಂದಿದ್ದಾರಾ ಅಥವಾ ಇವರೇ ಇಬ್ಬರು ನಿಜವಾಗ್ಲೂ ಕೂಡ ಈ ರೀತಿ ಪರಸ್ಪರ ಹೊಡೆದಾಡ್ಕೊಂಡು ಜೀವವನ್ನು ತೆಕ್ಕೊಂಡಿದ್ದಾರಾ, ಮೂರನೇ ವ್ಯಕ್ತಿಯಿಂದ ಇವರಿಬ್ಬರ ಜೀವ ಹೋಯ್ತಾ, ಹೀಗೆ ಸಾಕಷ್ಟು ಅನುಮಾನಗಳಿದ್ದಾವೆ. ಈ ಎಲ್ಲ ಅನುಮಾನಗಳ ಮೇಲೆ ಪೊಲೀಸರು ಈಗ ತನಿಖೆಯನ್ನು ಶುರು ಮಾಡಿದ್ದು, ಅಂತಿಮವಾಗಿ ಏನು ತನಿಖೆಯಿಂದ ಹೊರಗಡೆ ಬರುತ್ತೆ ಸ್ಫೋಟಕ ಮಾಹಿತಿ ಅನ್ನೋದನ್ನು ಕಾದು ನೋಡಬೇಕು. ಬಟ್ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಸ್ಟೋರಿಯನ್ನು ಕೇಳಿದಾಗ? ಈ ರೀತಿ ಪ್ರೀತಿಸಿ ಮದುವೆಯಾಗಿ ಫಸ್ಟ್ ನೈಟ್ನಲ್ಲೇ ಹೊಡೆದಾಡ್ಕೊಂಡು, ಅದು ಕೂಡ ಮಚ್ಚಿನಲ್ಲಿ ಹೊಡೆದಾಡ್ಕೊಂಡು ಜೀವವನ್ನು ತೆಕ್ಕೊಳ್ತಾರೆ ಅಂತ ಹೇಳಿದ್ರೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.